ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವೈದ್ಯರ ದಿನಾಚರಣೆಯ ಶುಭಾಶಯಗಳು. ದೊಡ್ಡಬಳ್ಳಾಪುರ I M A ಶಾಖೆಯ ಅಧ್ಯಕ್ಷನಾಗಿ ನಾನು ಹೋದ ವರ್ಷ ಅಧಿಕಾರ ತಗೊಂಡಾಗ ಅದ್ರ ಬಗ್ಗೆ ಬಹಳ ಹೆಮ್ಮೆ ಅನ್ನಿಸ್ತು ನನಗೆ. ನಮ್ಮ ಹಿರಿಯರು, ಮಾರ್ಗದರ್ಶಕರು ಎಲ್ಲರೂ ಇಷ್ಟು ದೊಡ್ಡದಾಗಿ ಸ್- ಕಟ್ಟಿರೋ ಸಂಸ್ಥೆಯನ್ನ ನಾವು ಇನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋಗೋದಕ್ಕೆ ನಮ್ಮ ಕೈಯಲ್ಲಿ ಆಗುತ್ತಾ ಇಲ್ವಾ ಅನ್ನೋ ಒಂದು ಅಳುಕಿನಿಂದಲೇ ಅದನ್ನ ನಾನು ತೆಕ್ಕೊಂಡಿದ್ದೇನೆ. ನನ್ನ ಪ್ರಯತ್ನ ಆದಷ್ಟು ನಾವು ಮಾಡ್ತಾ ಇದ್ದೀವಿ. ನಾವೆಲ್ಲರೂ ವೈದ್ಯರಾಗಿರೋದ್ರ ಜೊತೆಯಲ್ಲಿ ನಾವು ರೋಗಿಗಳಿಗೆ ಮಾರ್ಗದರ್ಶಕರು, ಸ್ನೇಹಿತರು ಅಥವಾ ಅವರ ಒಬ್ಬ ಫ್ಯಾಮಿಲಿ ಮೆಂಬರ್ ತರನೇ ನಾವು ನಡ್ಕೊಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನ ಸಮಾಜಮುಖಿಯಾಗಿ ನಾವು ಹೋಗ್ಬೇಕು ಅನ್ನೋದು ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ಆಗ್ತಾ ಇದೆ ಈ ಏ, ಹೊತ್ತಿನ ಆ, ಸಂದರ್ಭಗಳಲ್ಲಿ. ಇದರಿಂದ ನಾವು ವೈಜ್ಞಾನಿಕವಾಗಿ ನಾವು ಬೆಳೆಯೋದು ಅಲ್ಲದೆ ನಾವು ನಮ್ಮ ಜನಗಳಿಗೆ ಅವ್ರಿಗೆ ಇಡುವ ಇರುವ ಮೌಢ್ಯವನ್ನು ಹೋಗ್ಲಾಡಿಸೋದಕ್ಕೆ ಒಂದು ಚಿಕ್ಕ ಪ್ರಯತ್ನ ಈ ರೀತಿ ಅಥವಾ ಆ, ಈ ಯೂಟ್ಯೂಬ್ ಚಾನಲ್ ಮೂಲಕ ಆಗಲಿ ಅಥವಾ ಬೇರೆ ಯಾವುದೇ ಮಾಧ್ಯಮಗಳ ಮೂಲಕ ಮಾಡಬೇಕು ಅನ್ನೋ ನನ್ನ ಒಂದು ದೊಡ್ಡ ಆಶಯ. ಅದೇ ರೀತಿ ನಮ್ಮ ಎಲ್ಲಾ ಸಂಘದ ಸದಸ್ಯರಿಗೂ ಅವ್ರನ್ನ ಜೊತೆಯಲ್ಲೇ ಕರ್ಕೊಂಡು ನಮ್ಮ ಸರ್ಕಾರದ ಪಾಲಿಸಿಗಳು ಇರ್ಬೋದು ಅಥವಾ ನಮ್ಮ ದೊಡ್ಡಬಳ್ಳಾಪುರ ಮಟ್ಟದ ತೊಂದರೆಗಳಾಗಿರ್ಬೋದು, ಅವನ್ನೆಲ್ಲ ನಾವು ಧೈರ್ಯದಿಂದ ಎದುರಿಸೋಣ ಮತ್ತು ಜನರಿಗೆ ಸೇವೆಯನ್ನು ಒದಗಿಸೋಣ. ಈ ರೀತಿ ಮಾಡಿಕೊಂಡು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಥವಾ ಭಾರತೀಯ ವೈದ್ಯಕೀಯ ಸಂಘದ ಹೆಸರನ್ನ ಇನ್ನೂ ದೊಡ್ಡದಾಗಿ ಬೆಳೆಸೋಣ ಕರ್ನಾಟಕದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವೈದ್ಯಕೀಯ ಅಥವಾ ವೈದ್ಯರ ದಿನದ ಶುಭಾಶಯಗಳು.
Baby, don't be sorry for me. Gonna.